ಕರ್ನಾಟಕದಲ್ಲಿ ಅಕ್ಟೋಬರ್ ಕ್ರಾಂತಿ ಆಗತ್ತೆ, ಸಿದ್ದರಾಮಯ್ಯನವ್ರು ಬದಲಾಗ್ತಾರೆ ನೋಡ್ತೀರಿ ಅಂತೇಳಿ BJP ನಾಯಕರು ಸೇರಿದಂತೆ ಸಿದ್ದರಾಮಯ್ಯನವರ ವಿರೋಧಿಗಳು ಕಳೆದ ಒಂದು 15 ದಿನಗಳಿಂದ ಇದೇ ಮಾತನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಮೊದಲಿಗೆ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರು, ಈಗ ಅಕ್ಟೋಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ದಾರೆ. ಇನ್ನು 10 ದಿನ ಕಳೆದ್ರೆ ನವೆಂಬರ್ ಬರುತ್ತೆ, ಆನಂತರ ನವೆಂಬರ್ ಕ್ರಾಂತಿ ಅಂತ ಹೇಳಬಹುದು. ಇಂತಹ ಸಮಯದಲ್ಲೇ ಮತ್ತೊಂದು ರಾಜಕೀಯ ಭವಿಷ್ಯ ಹೊರಬಿದ್ದಿದೆ. ಅದು kodimataದ ಶ್ರೀಗಳು ಹೇಳಿರುವಂತಹ ಭವಿಷ್ಯ. ರಾಜಕೀಯ ಭವಿಷ್ಯವನ್ನು ಕರಾರುವಕ್ಕಾಗಿ ನುಡಿಯುವಂತಹ ಸ್ವಾಮೀಜಿ ಅಂತಾನೆ kodimataದ ಶ್ರೀಗಳು ಕರೆಸ್ಕೋತಾರೆ. ಅಂತಹ kodimataದ ಶ್ರೀಗಳು ಇವತ್ತು deepavali ಭವಿಷ್ಯವನ್ನು ನುಡಿದಿದ್ದಾರೆ. deepavali ಭವಿಷ್ಯದಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿ ಗಟ್ಟಿಯಾಗಿರುತ್ತೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಇಂತಹದೇ ಮಾತುಗಳು ಕೇಳಿ ಬರ್ತಿತ್ತು. ಆಗಲೂ kodimataದ ಶ್ರೀಗಳು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದಕ್ಕಾಗಲ್ಲ ಮುಖ್ಯಮಂತ್ರಿ ಸ್ಥಾನದಿಂದ, ಅವರಾಗಿಯೇ ಕೆಳಗಡೆ ಇಳಿಯಬೇಕೇ ಹೊರತು ಬೇರೆಯವ್ರು ಇಳಿಸೋದಕ್ಕಾಗಲ್ಲ. ಯಾಕೆಂದರೆ ಹಾಲು ಕೆಟ್ಟರು ಹಾಲು ಮತ ಕೆಡೋದಿಲ್ಲ, ಹಾಲು ಮತ ಅದು ಶ್ರೇಷ್ಠವಾದ ಮತ. ಅಂತಹ ಶ್ರೇಷ್ಠವಾದ ಜಾತಿಯಿಂದ ಬಂದಿರುವಂತಹ ಸಿದ್ದರಾಮಯ್ಯನವ್ರನ್ನ ಇಳಿಸೋದು ಅಷ್ಟು ಸುಲಭ ಅಲ್ಲ ಅಂತೇಳಿ ಸಿದ್ದರಾಮಯ್ಯನವರು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆಗಿದ್ದಾಗಲೇ ಹೇಳಿದರು. ಆಗ ಅವರೊಂದು ಮಾತು ಹೇಳ್ತಾರೆ, 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಿದರು. ಅದೇ ರೀತಿ ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿಯಾಗಿ ಕಂಪ್ಲೀಟ್ ಮಾಡಿದರು. ಈಗ ಎರಡನೇ ಬಾರಿ ಸಿದ್ದರಾಮಯ್ಯ CM ಆಗಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಅಂತಹದೇ ಮಾತುಗಳು. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ತಗೊಂಡ್ರಲ್ಲ, ಅವತ್ತಿಂದನೇ ಶುರುವಾಗುತ್ತೆ. ಓ, ಒಂದು ವರ್ಷ ಅಂತೆ, ಒಂದು ವರ್ಷ ಆದಮೇಲೆ ಸಿದ್ದರಾಮಯ್ಯನವರು DK Shivakumar ಅವರಿಗೆ ಸ್ಥಾನವನ್ನು ಬಿಟ್ಕೊಡ್ತಾರಂತೆ, ದಸರಾ ಆದಮೇಲೆ ಬಿಟ್ಕೊಡ್ತಾರಂತೆ ಅಂತ ಕಳೆದ 2.5 ವರ್ಷಗಳಿಂದಲೂ ಮಾತುಗಳು ಕೇಳಿ ಬರ್ತಾನೆ ಇತ್ತು. ಆಗಲೂ ಕೂಡ kodimataದ ಶ್ರೀಗಳು 3-4 ಬಾರಿ ಇದೇ ಮಾತನ್ನು ಹೇಳ್ತಾರೆ, ಇಲ್ಲ ಸಿದ್ದರಾಮಯ್ಯನವ್ರನ್ನ ಇಳಿಸೋದಕ್ಕಾಗಲ್ಲ, ಅವರಾಗಿದ್ದ ಅವರೇ ಇಳಿಬೇಕೇ ಹೊರತು ಬಲವಂತವಾಗಿ ಇಳಿಸೋದಕ್ಕಾಗಲ್ಲ, ಸಿದ್ದರಾಮಯ್ಯನವರು 5 ವರ್ಷ ಇದ್ದೇ ಇರ್ತಾರೆ ಅಂತ ಹೇಳ್ತಾನೆ ಇದ್ದರು. ಇವತ್ತು ದೀಪಾವಳಿ ಹಬ್ಬದ ಭವಿಷ್ಯದಲ್ಲೂ ಕೂಡ ಅದೇ ಮಾತನ್ನೇ ಪುನರುಚ್ಚರಿಸಿದ್ದಾರೆ. ಹಾಲು ಕೆಟ್ಟರು ಹಾಲು ಮತ ಕೆಡುವುದಿಲ್ಲ ಎನ್ನುವ ಮಾತು ನಮ್ಮಲ್ಲಿದೆ. ಹಾಲು ಮತದವರ ಬಳಿ ಅಧಿಕಾರ ಇದ್ದರೆ ಅದನ್ನು ವಾಪಸ್ ತೆಗೆದುಕೊಳ್ಳೋದು ಕಷ್ಟ, ಅವರಾಗಿಯೇ ಕೊಟ್ಟರೆ ಬದಲಾಗಬೇಕೇ ಹೊರತು ಇಲ್ಲದಿದ್ದರೆ ಸಾಧ್ಯವಿಲ್ಲ ಅಂತೇಳಿ ಇವತ್ತು kodimataದ ಶ್ರೀಗಳು ಪರೋಕ್ಷವಾಗಿ ಸಿದ್ದರಾಮಯ್ಯನವರ CM ಕುರ್ಚಿಗೆ ಯಾವುದೇ ಕಂಟಕ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಮಾತನ್ನು ಹೇಳ್ತಾರೆ, ಹಕ್ಕ ಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಕಟ್ತಾರೆ, ಅವರಿಂದಾನೇ ವಿಜಯದಶಮಿ ಕೂಡ ಶುರುವಾಗತ್ತೆ. ಛತ್ರಪತಿ ಶಿವಾಜಿ, ಸಂಗೊಳ್ಳಿ ರಾಯಣ್ಣ ಕೂಡ ಹಾಲು ಮತ ಸಮುದಾಯದವರೇ. ಹಾಲು ಮತ ಸಮಾಜದಲ್ಲಿ ಲೋಕೋತ್ತರ ಕಾಣಿಗಳಿದ್ದಾವೆ, ಅವರಿಗೆ ದೈವ ಬಲ ಇದೆ. ಹೀಗಾಗಿ ಅವರನ್ನು ಮೋಸದಿಂದ ಕೆಳಗಿಳಿಸೋದಕ್ಕಾಗಲ್ಲ. ಹೋದ ಸಲ 5 ವರ್ಷ ಆದರೂ ಅವರನ್ನು ಏನು ಮಾಡ್ಲಿಕ್ಕಾಗಲಿಲ್ವಲ್ಲ, ಹೀಗಾಗಿ ನಾನು ಮತ್ತೆ ಅದೇ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ, ಅವರಾಗಿಯೇ ಪದತ್ಯಾಗ ಮಾಡಬೇಕು, ಇಲ್ಲದೇ ಇದ್ದರೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಹಾಲು ಮತ ಸಮಾಜಕ್ಕೆ ಒಂದು ಘನತೆ, ಗೌರವ ಇದೆ. ಅಧಿಕಾರ ಬಂದರೆ ವಾಪಸ್ ತೆಗೆದುಕೊಳ್ಳೋದೇ ಕಷ್ಟ.
ಅಂಥವ್ರ ಹತ್ರ ಮುಖ್ಯಮಂತ್ರಿ ಸ್ಥಾನ ಕಿತ್ಕೋತೀವಿ ಅಂದರೆ ಸಾಧ್ಯನಾ? ಸಾಧ್ಯವೇ ಇಲ್ಲ ಅಂತೇಳಿ kodimataದ ಶ್ರೀಗಳು ಮತ್ತೊಮ್ಮೆ ಭವಿಷ್ಯವನ್ನು ನುಡಿದಿದ್ದಾರೆ. ಅದು ದೀಪಾವಳಿ ಹಬ್ಬದಲ್ಲೇ ಈ ಭವಿಷ್ಯ ನುಡಿದಿರೋದು. ಈಗ ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಆಧ್ಯಾತ್ಮಿಕ ಬಲ ಸಿಕ್ತು ಅಂತ ಹೇಳ್ಬೋದು. kodimataದ ಶ್ರೀಗಳು ಯಾರನ್ನು ಮೆಚ್ಚೋದಕ್ಕೆ ಈ ರೀತಿ ಭವಿಷ್ಯವನ್ನು ಹೇಳೋದಿಲ್ಲ. ಅವ್ರು ಎಷ್ಟೋ ಬಾರಿ ಹೇಳಿರುವಂಥ ಭವಿಷ್ಯ ಕರಾರುವಕ್ಕಾಗಿ ನಡೆದಿದೆ. ಎಲ್ಲೋ ಒಂದು ಎರಡು ಮೂರು ಮಿಸ್ ಆಗಿರ್ಬೋದು. ಇನ್ನು ಅವ್ರು ಹೇಳಿರುವಂತಹ ಎಲ್ಲ ಭವಿಷ್ಯಗಳು ನಿಜವಾಗಿದೆ. ಹೀಗಾಗಿ kodimataದ ಶ್ರೀಗಳ ಭವಿಷ್ಯದ ಬಗ್ಗೆ ಯಾರು ಕುಹಕದ ಮಾತುಗಳನ್ನು ಆಡಬೇಡಿ ಅಂತೇಳಿ ಈಗಾಗಲೇ ಸಿದ್ದು ಅಭಿಮಾನಿಗಳು ಮತ್ತು ಇಂತಹ ಭವಿಷ್ಯವನ್ನು ನಂಬುವಂಥವರು kodimataದ ಶ್ರೀಗಳ ಭವಿಷ್ಯದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಏನು ಮಾಡೋಕ್ಕಾಗಲ್ಲ, ಅವರಾಗಿಯೇ ಇಳಿಬೇಕೇ ಹೊರತು ಅವರ ಹತ್ರ ಅಧಿಕಾರವನ್ನು ಕಸಿದುಕೊಳ್ಳೋಕ್ಕಾಗಲ್ಲ ಅಂತೇಳಿ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಪಡಸಾಲೆನಲ್ಲೇ ಮಾತುಗಳು ಕೇಳಿ ಬರ್ತಿರೋದು. ಅದಕ್ಕೆ kodimataದ ಶ್ರೀಗಳ ಈ ಭವಿಷ್ಯ ಮತ್ತಷ್ಟು ಪುಷ್ಟಿ ನೀಡ್ತಾ ಇದೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ kodimataದ ಶ್ರೀಗಳ ಈ ದೀಪಾವಳಿ ಭವಿಷ್ಯದಿಂದ ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಬಲ ಬಂದಿದ್ರೆ ಸಿಎಂ ಕುರ್ಚಿ ಮೇಲೆ ಆಸೆ ಇಟ್ಕೊಂಡಿದ್ದವರಿಗೆ ಸ್ವಲ್ಪ ನಿರಾಸೆ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ kodimataದ ಶ್ರೀಗಳು ಹೇಳಿರುವಂತಹ ಭವಿಷ್ಯ ಯಾವತ್ತೂ ಸುಳ್ಳೇ ಆಗಿಲ್ವಲ್ಲ. ಈಗ kodimataದ ಶ್ರೀಗಳು ಸಿದ್ದರಾಮಯ್ಯನವ್ರನ್ನ ಇಳಿಸೋದಕ್ಕಾಗಲ್ಲ, ಅವರು ಶ್ರೇಷ್ಠವಾದ ಹಾಲು ಮತದವರು, ಅವರನ್ನು ಇಳಿಸೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳ್ತಾರೆ. ಜೊತೆಗೆ ಎಲೆಕ್ಷನ್ ಟೈಮ್ನಲ್ಲಿ ಅಂದರೆ 2023ರ ಚುನಾವಣೆ ಹೊತ್ತಲ್ಲೂ ಕೂಡ ಅವರು ಸುಳಿವನ್ನು ಕೊಡ್ತಾರೆ. ಕರ್ನಾಟಕದಲ್ಲಿ ಕೈ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ, ಹಸ್ತದ ಗುರುತು ಬರುತ್ತೆ ಅಂತ ಒಂದು ಸುಳಿವನ್ನು ಕೊಟ್ಟಿದ್ದರು. ಅದೇ ರೀತಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಇವತ್ತು ಸಿದ್ದರಾಮಯ್ಯನವರ ಹತ್ರ ಅಧಿಕಾರ ಈಸ್ಕೊಳ್ಳೋದಕ್ಕಾಗಲ್ಲ, ಅವ್ರು 5 ವರ್ಷ ಎರಡನೇ ಬಾರಿನೂ ಕೂಡ ಮುಗಿಸ್ತಾರೆ, ಪೂರೈಸ್ತಾರೆ ಅಂತ ಹೇಳಿರೋದು ನಿಜಕ್ಕೂ kodimataದ ಶ್ರೀಗಳ ಭವಿಷ್ಯದ ಬಗ್ಗೆ ತುಂಬಾ ಕುತೂಹಲ ಹುಟ್ಟಿಸ್ತಾ ಇದೆ.